ಕಾದಂಥ ಕಾವಲಿ ಮೇಲೆ ಕಡಲೆಪುರಿಯನ್ನು ಹಾಕಿ ಅರೆ ವಾವ್ ಅಂತಾರೆ ಮನೆ ಮಂದಿಯೆಲ್ಲ ಹಾಡಿ ಹೊಗಳ್ತಾರೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನಾನಿಲ್ಲಿ ಒಂದು ಚಿಕ್ಕ ಬಟ್ಲನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡಿದ್ದೀನಿ. ನೋಡಿ, ಒಂದೊಳ್ಳೆ ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಈ ಗೋಡೆ ಮೇಲೆಲ್ಲ ಮಕ್ಕಳು ಕ್ರಯಾನ್ಸಿಂದ ಬರೆದಿದ್ರೆ ನಿಂಬೆಹಣ್ಣಿನ ರಸದ ಜೊತೆ ಬೇಕಿಂಗ್ ಸೋಡಾನ ಮಿಶ್ರಣ ಮಾಡಿ ಈ ಲಿಕ್ವಿಡನ್ನು ನೋಡಿ ಒಂದು ಬ್ರಷ್, ಹಳೇದಾಗಿರೋಂಥ ಬ್ರಷ್ನಲ್ಲಿ ಅದ್ದಿ ಈ ರೀತಿ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ಈಸಿಯಾಗಿ ಈ ಕಲೆ ಎಲ್ಲ ಹೋಗ್ಬಿಡುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಸ್ಕೆಚ್ ಪೆನ್ನಲ್ಲೇನೋ ಬರೆದಿದ್ದಾರೆ ನೋಡಿ, ಈ ಪಕ್ಕದಲ್ಲಿ ನೋಡ್ತಾ ಇದ್ದೀರಲ್ಲ, ಮೇಲ್ ಬರೆದಿದ್ದು ಕ್ರಯಾನ್ಸಲ್ಲಿ, ಸೊ ಆ ಕಲೆ ಹೋಗಿದೆ. ಇಲ್ಲಿ ಸ್ಕೆಚ್ ಪೆನ್ನಲ್ಲಿ ಬರೆದಿದ್ದಾರೆ, ಇದನ್ನು ಕೂಡ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಇದು ತುಂಬ ಡಾರ್ಕ್ ಆಗಿದೆ, ಅಷ್ಟು ಸುಲಭವಾಗಿ ಹೋಗ್ತಾ ಇಲ್ಲ, ಸ್ವಲ್ಪ ಕಷ್ಟಪಟ್ಟು ಇದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಪೆನ್ಸಿಲ್ಲು ಮತ್ತು ಕ್ರಯಾನ್ಸ್ ಆಗಿದ್ರೆ ತುಂಬ ಈಸಿಯಾಗಿ ಹೋಗ್ಬಿಡುತ್ತೆ. ಬಟ್ ಸ್ಕೆಚ್ ಪೆನ್ನಲ್ಲಿ ಬರೆದಿದ್ದಾರೆ ಅಂತಂದರೆ ಇದು ಅಷ್ಟು ಸುಲಭವಾಗಿ ಹೋಗಲ್ಲ. ಜಾಸ್ತಿ ಹೊತ್ತು ಇದನ್ನು ಸ್ವಲ್ಪ ಈ ರೀತಿ ಬ್ರಷ್ನಿಂದ ಕ್ಲೀನ್ ಮಾಡಬೇಕು. ಈ ರೀತಿ ಕ್ಲೀನ್ ಮಾಡ್ತಾ ಮಾಡ್ತಾ ನೋಡಿ ಈ ರೀತಿಯಲ್ಲಿ ಇದು ಕ್ಲೀನಾಗಿದೆ. ಈ ಕಡೆ ನಾನು ಕ್ಲೀನ್ ಮಾಡಿಲ್ಲ, ಈ ಕಡೆ ಒಂದು ಪೆನ್ನಲ್ಲಿ ಬರ್ದಿರೋವಂಥದ್ದು ಅಂದರೆ ಸ್ಕೆಚ್ ಪೆನ್ನಲ್ಲಿ ಬರ್ದಿರೋವಂಥದ್ದು ಹಾಗೇ ಇದೆ. ಬಟ್ ಫೈನಲ್ ಆಗಿ ನೋಡಿ ಇದು ಕ್ಲೀನ್ ಆಗಿದೆ. ಒಂದು ಡ್ರೈ ಆಗಿರೋವಂಥ ಒಂದು ಕ್ಲಾತನ್ನು ಅಥವಾ ಟಿಶ್ಯೂ ಪೇಪರನ್ನು ತೊಗೊಂಡು ಒರೆಸ್ಬಿಟ್ರೆ ನೋಡಿ ಈ ಥರ ಕ್ಲೀನ್ ಆಗುತ್ತೆ. ಮೊದಲು ಯಾವ ಥರ ಇತ್ತು, ನಂತರ ಯಾವ ಥರ ಆಗಿದೆ ಅಂತೇಳಿ. ಈ ಟಿಪ್ ತುಂಬ ಚೆನ್ನಾಗಿ ವರ್ಕ್ ಆಗೋದು ಪೆನ್ಸಿಲ್ ಮತ್ತು ಕ್ರಯಾನ್ಸಿಗೆ. ಮುಂದಿನ ಟಿಪ್, ನಾನಿಲ್ಲಿ ಪ್ಯಾಂಟನ್ನು ತೊಗೊಂಡಿದ್ದೀನಿ. ಹೊರಗಡೆ ಶಾಪಿಂಗ್ ಅಂತೇಳಿ ಹೋಗಿರ್ತೀವಿ, ಟ್ರಯಲ್ ರೂಮ್ಸ್ ಇರಲ್ಲ, ಪ್ಯಾಂಟ್ ಸೈಜ್ ಯಾವ ಥರ ಸೆಲೆಕ್ಟ್ ಮಾಡೋದು ಅಂತೇಳಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಈ ರೀತಿ ಹಿಡಿದ್ರೆ ಕೈ ತುದಿಯಿಂದ ಇಮ್ಮಡಿವರೆಗೂ ನೋಡಿ ಈ ರೀತಿ ಹಿಡಿದ್ರೆ ಕ್ಲೀನಾಗಿ ಪ್ಯಾಂಟ್ನ ಸೈಜ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಈ ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ಹಳೇದಾಗಿರುವಂಥ ಲೆಗ್ಗಿನ್ಸ್ ಪ್ಯಾಂಟ್ಗಳು ನೋಡಿ, ಅದನ್ನು ವೇಸ್ಟ್ ಅಂತೇಳಿ ಬಿಸಾಕೋ ಬದಲಿಗೆ ನಾನು ಯಾವ ಥರ ಎಲ್ಲ ರೀಯೂಸ್ ಮಾಡ್ಕೋಬೋದು ಅಂತ ಸಾಕಷ್ಟು ವೀಡಿಯೋಗಳನ್ನ ಈಗಾಗಲೇ ಶೇರ್ ಮಾಡಿದ್ದೀನಿ. ನೋಡಿ, ಅದೇ ರೀತಿ ಹಳೇದಾಗಿರುವಂಥ ಪ್ಯಾಂಟನ್ನು ತೊಗೊಂಡು ಒಂದು ಸೈಡ್ನಲ್ಲಿ ನೋಡಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸುತ್ತಲೂ ಕೂಡ ಕಟ್ ಮಾಡ್ಕೊಂಡಿದ್ದಾಗಿದೆ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸೈಡ್ನಲ್ಲಿ ನೋಡಿ ಈ ರೀತಿ ಸ್ಕ್ವೇರ್ ಶೇಪಲ್ಲಿ ಎಂಡಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಸೈಡ್ನಲ್ಲೂ ಕಟ್ ಮಾಡಿಕೊಂಡೆ, ಇವಾಗ ಈ ಕಡೆ ಸೈಡ್ನಲ್ಲೂ ಈ ರೀತಿನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನೋಡಿ ಈ ರೀತಿ ಉಲ್ಟಾ ಮಡ್ಚ್ಕೋಬೇಕಾಗತ್ತೆ. ನಂತರ ನೋಡಿ ಇಲ್ಲಿ ಕೆಳಭಾಗದಲ್ಲಿ ಮತ್ತು ಸೈಡ್ನಲ್ಲಿ, ಕೆಳಭಾಗದಲ್ಲಿ ಮತ್ತು ಸೈಡ್ನಲ್ಲಿ ಎರಡೂ ಕಡೆ ನಾನು ಇವಾಗ ಸ್ಟಿಚ್ಚನ್ನು ಮಾಡ್ಕೊಳ್ತೀನಿ. ಕೈಯಲ್ಲಾದರೂ ಹೊಲ್ಕೋಬೋದು, ಇಲ್ಲ ಅಂತಂದರೆ ಹೊಲಿಗೆ ಯಂತ್ರನಾದರೂ ಬಳಸಿ ಸ್ಟಿಚ್ಚನ್ನು ಹಾಕೋಬೋದು. ಸೈಡ್ನಲ್ಲೂ ಕೂಡ ನಾನು ಇವಾಗ ಹೊಲಿಗೆನ ಹಾಕಿದ್ದೀನಿ ಮತ್ತು ಕೆಳಭಾಗದಲ್ಲೂ ಕೂಡ ಹೊಲಿಗೆನ ಹಾಕಿದ್ದೀನಿ. ಇವಾಗ ನೋಡಿ ಈ ಸೈಡ್ನಲ್ಲಿ ನಾವು ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡಿದ್ವಲ್ವ ಎಲ್ ಟೈಪ್ನಲ್ಲಿ, ಅದನ್ನು ಈ ಥರ ಮಡಚಿ ನೋಡಿ ಇಲ್ಲಿ ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕೋಬೇಕಾಗುತ್ತೆ. ಸ್ಟ್ರೇಟಾಗಿ ಇಲ್ಲಿ ಹೊಲಿಗೆಯನ್ನು ಹಾಕೋಬೇಕು. ನೋಡಿ, ಇವಾಗ ಮಡಚಿ ನಾನು ಎರಡು ಬದಿನಲ್ಲಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ಇದನ್ನು ಉಲ್ಟಾ ಮಾಡ್ತಾ ಇದ್ದೀನಿ.
ಈ ರೀತಿನಲ್ಲಿ ಇದು ರೆಡಿಯಾಗಿದೆ ನೋಡಿ. ಕೆಳಭಾಗದಲ್ಲಿ ಈ ರೀತಿ ಹೊಲಿದ್ನಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಸ್ಟಿಚ್ ಮಾಡಿದ ನಂತರ ಎಕ್ಸ್ಟ್ರಾ ನಾನು ಪ್ಯಾಂಟ್ನಲ್ಲಿ ಒಂದೆರಡು ಪೀಸನ್ನು ಈ ರೀತಿ ಸಮನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಪೀಸ್ಗಳನ್ನು ಈ ರೀತಿ ಮಡಚಿ ಸಿಂಪಲಾಗಿ ಹೊಲಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹೊಲಿಗೆಯನ್ನು ಹಾಕ್ಬಿಟ್ಟು ಇದಕ್ಕೆ ಮೇಲ್ಭಾಗದಲ್ಲಿ ಇದನ್ನು ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಇವಾಗ ಒಂದೊಳ್ಳೆ ಕ್ಯಾರಿ ಬ್ಯಾಗ್ ಅನ್ನೋದು ಸಿದ್ಧ ಆಗೋಯ್ತು. ಹೊರಗಡೆ ಶಾಪಿಂಗೆಲ್ಲ ಹೋಗ್ಬೇಕಾದ್ರೆ ಈ ಬ್ಯಾಗನ್ನು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಅಥವಾ ಇದರಲ್ಲಿ ನಾವು ನೋಡಿ ಈ ರೀತಿ ತರಕಾರಿ ಹಣ್ಣನ್ನೆಲ್ಲ ಹಾಕಿಡೋದಕ್ಕೆ ಫ್ರಿಜ್ಜಲ್ಲಿ ಯೂಸ್ ಮಾಡ್ಬೋದು. ಬಟ್ಟೆನಲ್ಲಿ ಹಾಕಿ ಇಡೋದ್ರಿಂದ ಚೆನ್ನಾಗಿ ಕೂಡ ಇರುತ್ತೆ, ಹೆಚ್ಚು ದಿನಗಳ ಕಾಲ ಬಾಳಿಕೆ ಕೂಡ ಬರುತ್ತೆ. ನೋಡಿ ಎಷ್ಟೊಂದು ನಾವು ಹಣ್ಣುಗಳನ್ನಾಗಲಿ ಅಥವಾ ತರಕಾರಿಗಳನ್ನಾಗಲಿ ಈ ಬ್ಯಾಗ್ನಲ್ಲಿ ಹಾಕಿಡ್ಬೋದು ಅಂತಂದರೆ ನೋಡ್ತಾ ಇದ್ದೀರಲ್ಲ. ನೋಡಿ ನಾನಿಲ್ಲಿ ಟೊಮೆಟೊನ ಹಾಕಿ ಇಡೋದಕ್ಕೆ ಅಂತೇಳಿ ಬಳಸ್ತಾ ಇದ್ದೀನಿ. ಎಷ್ಟೊಂದು ಹಣ್ಣುಗಳನ್ನ ಹಾಕಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಈಸಿಯಾಗಿ ಇದನ್ನು ಕ್ಯಾರಿ ಮಾಡ್ಬೋದು. ಈ ಒಂದು ಟಿಪ್ ಇಷ್ಟ ಆದರೆ ಈಗಲೇ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಈ ಸೆಲೋ ಟೇಪ್ ಇದನ್ನು ತೆಗಿಬೇಕಾದ್ರೆ ಎಲ್ಲಪ್ಪ ಇದೆ ಅಂಥೇಳಿ ಈ ರೀತಿ ಹುಡುಕ್ತಾ ಇರ್ತೀವಿ. ಈ ಥರ ಹುಡ್ಕೋಕೆ ಹೋಗಬೇಡಿ. ಒಂದು ಪಿನ್ನನ್ನು ತೊಗೊಳ್ಳಿ. ಪಿನ್ನನ್ನು ತೊಗೊಂಡು ಈ ರೀತಿ ನೋಡಿ, ಈ ರೀತಿ ಹುಡುಕ್ತಾ ಬಂದರೆ ಈಸಿಯಾಗಿ ಆ ತುದಿ ಅನ್ನೋದು ಸಿಕ್ಬಿಡುತ್ತೆ. ಈ ರೀತಿ ಸಿಕ್ಕ ನಂತರ ನೋಡಿ ಪಿನ್ನಿಂದ ಈ ರೀತಿ ಈಸಿಯಾಗಿ ಓಪನ್ ಮಾಡಿಕೊಂಡು ಹಿಂಭಾಗದಿಂದ ಈ ಥರ ಚುಚ್ಚಿದ್ರೆ ಈಸಿಯಾಗಿ ಕಟ್ಟಾಗುತ್ತೆ. ಇಲ್ಲೇ ಪಿನ್ನನ್ನು ಹಾಕಿಟ್ಬಿಟ್ರೆ ಮತ್ತೊಂದು ಸತಿ ನಮಗೆ ಹುಡ್ಕೋ ಅಂಥ ಕೆಲಸನೇ ಇರಲ್ಲ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಚಿಕ್ಕದಾಗಿರೋಂಥ ಬಾಟಲ್ನ ತೊಗೊಂಡಿದ್ದೀನಿ. ನೋಡಿ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆನ ಈ ರೀತಿ ಚಿಕ್ಕ ಚಿಕ್ಕ ಬಾಟ್ಲಿಗೆ ಸಕ್ಕರೆನೆಲ್ಲ ಹಾಕಬೇಕು ಅಂದರೆ ಈ ವಿಧಾನದಲ್ಲಿ ಸ್ಪೂನನ್ನು ಇಟ್ಟು ಹಾಕ್ಕೊಳ್ಬೋದು. ನಂತರ ಇನ್ಸ್ಟೆಂಟ್ ಕಾಫಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಪಾಕೆಟ್ ಆಗುವಷ್ಟು ಎರಡೆರಡು ರೂಪಾಯಿದು ಇನ್ಸ್ಟೆಂಟ್ ಕಾಫಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಫಿ ಪುಡಿನ ಹಾಕಿದ ನಂತರ ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೂರೇ ಚೂರು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ನೋಡಿ ಇಷ್ಟೇ ಇಷ್ಟು ನೀರು ಹಾಕಿದ್ರೆ ಸಾಕು. ನಂತರ ಇದನ್ನು ಚೆನ್ನಾಗಿ ಈ ರೀತಿ ಶೇಕ್ ಮಾಡಬೇಕಾಗತ್ತೆ. ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಶೇಕ್ ಮಾಡಬೇಕು. ಇದು ಫುಲ್ಲು ಬಣ್ಣ ಕ್ರೀಮಿಯಾಗಿ ಆಗೋದಕ್ಕೆ ಶುರು ಆಗುತ್ತೆ. ಈ ರೀತಿ ಶೇಕ್ ಮಾಡ್ತಾ ಮಾಡ್ತಾ ಹಾಲನ್ನು ಕಾಯಿಸ್ಕೊಂಡಿದ್ದೀನಿ ನೋಡಿ. ಕಾಯಿಸಿರೋಂಥ ಹಾಲಿನ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಒಂದೊಳ್ಳೆ ಸಖತ್ತಾಗಿರೋ ಅಂಥ ಕಾಫಿ ರೆಡಿ ಆಗಿಬಿಡುತ್ತೆ. ಯಾವಾಗಲೂ ಕಾಫಿ ಮಾಡಿ ಕುಡಿಯೋದಕ್ಕೂ ಈ ರೀತಿ ಕಾಫಿ ಮಾಡಿ ಕುಡಿಯೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಡಾಲ್ಗೋನ ಕಾಫಿ ಅಂಥೇಳಿ ಇದನ್ನು ಕರೀತಾರೆ. ಈಸಿಯಾಗಿ ಈ ವಿಧಾನದಲ್ಲಿ ಈ ಕಾಫಿಯನ್ನು ಮಾಡ್ಕೊಳ್ಬೋದು. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಸೂಪರಾಗಿರುವಂಥ ಕಾಫಿ ರೆಡಿಯಾಗಿದೆ. ಈ ರೀತಿ ಕಾಫಿ ನಿಮಗೆ ಇಷ್ಟನಾ? ಹಾಗಿದ್ರೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್, ಕಾದಿರುವಂಥ ಕಾವಲಿ ಮೇಲೆ ಕಡಲೆ ಪುರಿಯನ್ನು ಹಾಕಿ. ಅರೆ ವಾವ್ ಅಂತಾರೆ ಮನೆ ಮಂದಿಯೆಲ್ಲ ಆಡೊಗಳ್ತಾರೆ ಅಂದೆ. ಹಾಗಂತ ಹೇಳಿ ಕಾವಲಿ ಮೇಲೆ ಕಡಲೆಪುರಿ ಹಾಕೋದಲ್ಲ, ಮಿಕ್ಸಿ ಜಾರನ್ನು ತಗೊಳ್ಳಿ, ಅದಕ್ಕೆ ಮೂರು ಕಪ್ ಆಗೋಷ್ಟು ಕಡಲೆಪುರಿಯನ್ನು ಹಾಕಿ. ನಂತರ ಅದಕ್ಕೆ ಎರಡು ಕಪ್ ಆಗೋಷ್ಟು ರವೆಯನ್ನು, ಉಪ್ಪಿಟ್ಟು ರವೆ ಬರುತ್ತಲ್ಲ ಆ ರವೆನ ಹಾಕಿ.
ಅದೇ ಕಪ್ನಲ್ಲಿ ಚಿಕ್ಕ ಕಪ್ ಆಗುವಷ್ಟು ಮೊಸರು ಮತ್ತು ಎರಡು ಕಪ್ ಆಗುವಷ್ಟು ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಿರೋಂಥ ಈ ಮಿಶ್ರಣನ ನಾನೀಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂಚೂರೇ ಚೂರು ನೀರನ್ನು ಮಿಕ್ಸ್ ಮಾಡಿ ಅದೇ ಜಾರ್ನಿಂದ ನೀರನ್ನು ಕೂಡ ಹಾಕಿದ್ದೀನಿ. ಜಾಸ್ತಿ ತೆಳು ಮಾಡ್ಕೋಬಾರ್ದು. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕ್ಯಾರೆಟ್ ತುರಿ, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ್ದೀನಿ. ಇವಾಗ ಕಾವಲಿಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಕಾವಲಿ ಚೆನ್ನಾಗಿ ಕಾದಿದೆ ನೋಡಿ. ಇವಾಗ ಕಾವಲಿ ಮೇಲೆ ನಾನು ದೋಸೆಯನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ಕಡಲೆಪುರಿನ ಬಳಸಿ ದೋಸೆನ ಮಾಡಿ ನೋಡಿ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋಗ್ಬಿಡುತ್ತೆ. ಅರೆ ವಾವ್ ಅಂತಾರೆ ಮನೆ ಮಂದಿ ಎಲ್ಲ, ಹಾಡು ಹೊಗಳ್ತಾರೆ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಅಷ್ಟು ಮೃದುವಾಗಿರುತ್ತೆ ಈ ದೋಸೆ ಅನ್ನೋದು. ನೋಡಿ, ಈ ರೀತಿ ಎರಡು ಕಡೆ ಚೆನ್ನಾಗಿ ದೋಸೆನ ಹಾಕಿ ಒಂಚೂರು ಎಣ್ಣೆ ಆದರೂ ಹಾಕೋಬೋದು, ತುಪ್ಪ ಆದರೂ ಹಾಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎರಡು ಕಡೆ ಬೇಯಿಸ್ಬಿಟ್ರೆ ನೋಡಿ, ಸ್ವಲ್ಪ ಆಯಿಲ್ನ ಹಾಕಿದ್ದೀನಿ, ಪ್ಲೇಟನ್ನು ಮುಚ್ಚಿದ್ದೀನಿ, ತೆಗ್ದಿದ್ದೀನಿ. ಇವಾಗ ಟರ್ನ್ ಮಾಡ್ತಾಯಿದ್ದೀನಿ. ಇದೇ ವಿಧಾನದಲ್ಲಿ ನೋಡಿ ನಾನು ಕಡಲೆಪುರಿ ದೋಸೆಯನ್ನು ಮಾಡಿದ್ದೀನಿ. ಡೈರೆಕ್ಟಾಗಿ ಕಡಲೆಪುರಿನ ತವಾ ಮೇಲೆ ಹಾಕೋದಲ್ಲ, ಕಡಲೆಪುರಿಯಿಂದ ಹಿಟ್ಟನ್ನು ರೆಡಿ ಮಾಡಿಕೊಂಡು ದೋಸೆ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಮೆಲ್ಟ್ ಆಗ್ತಾ ಇರುತ್ತೆ, ಕರಗ್ತಾ ಇರುತ್ತೆ, ಹತ್ತಿ ಥರ ಮೃದುವಾಗಿರುತ್ತೆ. ಮನೆ ಮಂದಿ ಎಲ್ಲ ಮಕ್ಕಳು ದೊಡ್ಡವರು ಎಲ್ಲ ತಿಂದವರು ಸಖತ್ತಾಗಿದೆ ಅಂಥೇಳಿ ಹೇಳ್ತಾರೆ. ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಈಗಲೇ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈಗ ನಾನ್ ವೆಜ್ ಪ್ರಿಯರಿಗೆ, ನಾನ್ ವೆಜ್ ರೆಸಿಪಿ ತುಂಬ ಇಷ್ಟ ಅನ್ನೋರು ಖಂಡಿತ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಅದರಲ್ಲೂ ಬಿರಿಯಾನಿ ಅಂದರೆ ಸಖತ್ ಇಷ್ಟ ಅನ್ನೋರು ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವಾಗ ನೋಡಿ, ನಾನು ಸ್ಟವನ್ನು ಹಚ್ಚಿ ಕುಕ್ಕರನ್ನು ಕಾಯೋದಕ್ಕೆ ಅಂತ ಹೇಳಿಟ್ಟು ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ ಸಣ್ಣದಾಗಿ ಹಚ್ಕೊಂಡಿರೋಂಥ ಈರುಳ್ಳಿನ ಹಾಕಿದ್ದೀನಿ. ನಂತರ ಸ್ಪೈಸಸ್ನ ಹಾಕಿದ್ದೀನಿ, ಚಕ್ಕೆ, ಲವಂಗ, ಅದ್ರ ಜೊತೆಗೆ ಒಂದು ನಾಲ್ಕು ಮೆಣಸುಕಾಳು ಮತ್ತು ಮೊಗ್ಗು, ಪಲಾವ್ ಎಲೆ ಎಲ್ಲನ ಹಾಕಿದ್ದೀನಿ. ಡೈರೆಕ್ಟ್ ಎಣ್ಣೆಗೆ ಸ್ಟಾರ್ಟಿಂಗ್ ಸ್ಪೈಸಸ್ ಹಾಕಿಲ್ಲ, ಯಾಕಂದರೆ ಸಿಡಿಯುತ್ತೆ. ಏಲಕ್ಕಿ ಇಷ್ಟನ್ನು ಹಾಕಿ ಸ್ಪೈಸಸ್ನ ಈರುಳ್ಳಿ ಹಾಕಿದ ನಂತರ ಅದ್ರ ಜೊತೆಗೆ ಸ್ಪೈಸಸ್ ಹಾಕಿ, ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ನಂತರ ಹಸಿರು ಮೆಣಸಿನ್ಕಾಯನ್ನು ಹಾಕಿ ಸಣ್ಣದಾಗಿ ಉದ್ದದಾಗಿ ಹಚ್ಚಿರೋಂಥ ಹಸಿರು ಮೆಣಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನಂತರ ಅದು ಸ್ವಲ್ಪ ಬಣ್ಣ ಬದಲಾದ ಮೇಲೆ ಟೊಮೆಟೊನ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆಗೆ ಅರ್ಶಿನದ ಪುಡಿ, ಹಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಿದ್ದೀನಿ. ನೋಡಿ, ಟೊಮೆಟೊ ಕೂಡ ಸಾಫ್ಟ್ ಆಗಿದೆ. ಇವಾಗ ಇದ್ರ ಜೊತೆಗೆ ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ ಈ ಥರ ಬಿರಿಯಾನಿ ಮಾಡಿ ನೋಡಿ. ನಮಗೆ ಬಿರಿಯಾನಿ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಚಿಕನನ್ನು ಕ್ಲೀನಾಗಿ ತೊಳೆದು ಅರಿಶಿನ ಸ್ವಲ್ಪ ಉಪ್ಪನ್ನು ಹಾಕಿ ಕ್ಲೀನಾಗಿ ತೊಳ್ಕೊಬೇಕು. ಚಿಕನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಉಪ್ಪನ್ನೆಲ್ಲ ಹಾಕಿದ್ದೀವಲ್ವ, ಇವಾಗಲೇ ನೀರನ್ನೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಲಿಡ್ಡನ್ನು ಪ್ಲೇಟನ್ನು ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಬೇಯಿಸ್ಕೊಂಡ್ಬಿಟ್ರೆ ನೋಡಿ ತನ್ ತಾನಾಗೆ ಅದು ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯ್ತಾ ಇರುತ್ತೆ. ಈ ರೀತಿ ಕೊತ ಕೊತ ಕುದೀತಾ ಇರುತ್ತೆ. ಇವಾಗ ಇದ್ರ ಜೊತೆ ಸ್ವಲ್ಪ ಪುದೀನ ಎಲೆನ ಹಾಕೋಬೇಕಾಗತ್ತೆ. ಪುದೀನ ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಪುದೀನ ಎಲೆನ ಹಾಕಿ ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ನೀರನ್ನು ಕುದಿಯೋದಕ್ಕೆ ಅಂತೇಳಿ ಒಂದು ಕಡೆ ಇಟ್ಟಿದೆ.
ಇವಾಗ ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ನೀರನ್ನು ಹಾಕಿ ನೋಡಿ, ನೀರು ಕೂಡ ಇವಾಗ ಕುದೀತಾ ಇದೆ ಕೊತ್ತ ಕೊತ್ತ ಅಂತೇಳಿ. ಐದೈದು ನಿಮಿಷದಲ್ಲಿ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಪಟ್ ಅಂತೇಳಿ ರುಚಿಕರವಾದ ಬಿರಿಯಾನಿ ಮಾಡ್ಬೋದು. ಹೊರಗಡೆ ತಿನ್ನೋದನ್ನೇ ಬಿಟ್ಬಿಡ್ತೀರಾ, ಈ ಥರ ಬಿರಿಯಾನಿ ಮಾಡ್ತೀನಿ ನೋಡಿ. ಇವಾಗ ನಾನು ಇದ್ರ ಜೊತೆಗೆ ತೆಂಗಿನಕಾಯಿ ಹಾಲನ್ನು ಹಾಕಿದ್ದೀನಿ. ಬೇಕಂದರೆ ಹಾಕೊಳ್ಳಿ, ಆಪ್ಷನಲ್, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈಗ ಇದಕ್ಕೆ ಅಕ್ಕಿನ ತೊಳ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ನೀರನ್ನು ತೆಗೆದು ಇವಾಗ ತೊಳೆದಿರೋಂಥ ಅಕ್ಕಿನ ಹಾಕಿದ್ದೀನಿ. ಅಕ್ಕಿನ ಹಾಕಿದ ಮೇಲೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಮಧ್ಯ ಮಧ್ಯೆ ಕೈ ಆಡಿಸ್ತಾ ಇರಬೇಕು, ಇಲ್ಲ ತಳ ಹಿಡಿಯುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನೀರಿನ ಅಂಶ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ನೀರಿನ ಅಂಶ ಈ ರೀತಿ ಕಡಿಮೆ ಆಗ್ತಿದೆ. ಫುಲ್ಲು ನೀರೆಲ್ಲ ಇನ್ನೇನು ಮುಕ್ಕಾಲು ಭಾಗ ಫುಲ್ಲು ಕಮ್ಮಿ ಆಗಿದೆ ಅಂತ ಅನ್ನೋವಾಗ ಸ್ಟವ್ ಫ್ಲೇಮನ್ನು ಕಮ್ಮಿ ಮಾಡಬೇಕಾಗತ್ತೆ, ಸಣ್ಣ ಉರಿನ ಮಾಡಬೇಕಾಗತ್ತೆ. ಒಳ್ಳೆ ದಮ್ ಕಟ್ಟಿ ನಾವು ಬಿರಿಯಾನಿ ಮಾಡಿದ್ರೆ ಹೆಂಗಿರುತ್ತೆ ಹಂಗಿರುತ್ತೆ ರುಚಿ. ಇವಾಗ ನಾನು ಸಣ್ಣ ಉರಿನಲ್ಲಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ಐದು ನಿಮಿಷಗಳ ಕಾಲ ಸಣ್ಣ ಉರಿನಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನಂತರ ಸ್ಟವನ್ನು ಆಫ್ ಮಾಡಿ ಕುಕ್ಕರ್ ವಿಷಲೆಲ್ಲ ಸ್ವಲ್ಪ ಹಾರಿದ ನಂತರ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಬಿರಿಯಾನಿ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಸೂಪರ್ ಆಗಿರುತ್ತೆ. ಈ ಥರ ಒಮ್ಮೆ ಕುಕ್ಕರ್ನಲ್ಲಿ ಬಿರಿಯಾನಿ ಮಾಡಿ ನೋಡಿ, ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಬಿರಿಯಾನಿ ಕೇಳಲ್ಲ, ಮನೆಯಲ್ಲೇ ಮಾಡಿಕೊಡಿ, ಮನೆ ಬಿರಿಯಾನಿ ತುಂಬ ಇಷ್ಟ ಅಂತೇಳಿ ಮತ್ತೆ ಮತ್ತೆ ಕೇಳ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. Thank you all, ಧನ್ಯವಾದಗಳು.